ಸರ್ಕಾರಿ ಕಚೇರಿ ಮೇಲೆ ಧ್ವಜ ಹಾರಿಸದ ಅಧಿಕಾರಿಗಳ ವಿರುದ್ಧ ದೇಶದ್ರೋಹದ ಪ್ರಕರಣ. ಹೌದು, ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಪ್ರತಿಷ್ಠಿತ ದೇವಸ್ಥಾನಗಳಲ್ಲೊಂದಾದ ಘತ್ತರಗಿ ಭಾಗ್ಯವಂತಿ ದೇವಿ ದೇವಸ್ಥಾನವು ಮೂಲಭೂತ ಸೌಕರ್ಯಗಳನ್ನು ಮಂಡಳಿಗಳ ನಿರ್ವಾಹಕ ಅಧಿಕಾರಿ ಕಾರ್ಯ ಹಾಗೂ ದೇವಸ್ಥಾನದ ಆಡಳಿತ ಸ್ವಾತಂತ್ರ್ಯ ದಿನಾಚರಣೆಯಂದು ದೇಶದ ಪ್ರತಿಯೊಂದು ಸರ್ಕಾರಿ ಹಾಗೂ ಸರ್ಕಾರಿ ಕಚೇರಿಗಳ ಮೇಲೆ ಕಡ್ಡಾಯವಾಗಿ ಬಾವುಟ ಹಾರಿಸುವುದಿದೆ. ಆದರೆ ಕಳೆದ ಹದಿನೆಂಟನೇ ವರ್ಷದ ಮೇಲೆ ಭಾರತ ದೇಶದ ಬಾವುಟ ಘತ್ತರಗಿ ಭಾಗ್ಯವಂತಿ ದೇವಸ್ಥಾನದ ಕಾರ್ಯನಿರ್ವಾಹಕ ಅಧಿಕಾರಿ ನಾಮದೇವ್ ಅವರು ದೇಶದ ದೇಶದ್ರೋಹವೆಸಗಿದ್ದಾರೆ ಎಂದು ಅಂಬೇಡ್ಕರ್ ಸೇವಾ ಸಮಿತಿ ಘಟಕ ತಾಲೂಕಾ ಘಟಕದ ಅಧ್ಯಕ್ಷ ಸಾಗರ್ ಇನ್ನೂರ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ದೇಶದ ಪ್ರತಿಯೊಬ್ಬ ಪ್ರಜೆ ಆಗಸ್ಟ್ ಹದಿನೈದರಂದು ದೇಶದ ಸ್ವಾತಂತ್ರ್ಯ ಕಚೇರಿಗಳಲ್ಲಿ ಪ್ರತಿಯೊಬ್ಬ ಅಧಿಕಾರಿಯು ಭಾರತ ಧ್ವಜವನ್ನ ಇಲಾಖೆಗೆ ದಿನವನ್ನ ಹಬ್ಬದಂತೆ ಆಚರಿಸಬೇಕು. ಕೂಡಲೇ ತಹಶೀಲ್ದಾರ್ ಗಮನಕ್ಕೆ ವಿಷಯವನ್ನ ತಿಳಿಸಿದ್ದೇವೆ. ತಹಶೀಲ್ದಾರರು ನಾಮದೇವ್ ಅವರಿಗೆ ಸೂಕ್ತ ಕಾರಣ ಕೇಳಿ ಉತ್ತರಿಸಲು ಕಟ್ಟುನಿಟ್ಟಾಗಿ ತಿಳಿಸಿದ್ದಾರೆ. ಅವರು ಇರಬಹುದು, ಅವರು ಮಾತಾಡ್ ಮಾಡಿರುವಂತಹ ದೇಶದ್ರೋಹದ ಕೆಲಸಕ್ಕೆ ಕೆಲಸದಿಂದ ಮುಕ್ತಗೊಳಿಸಿ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕೆಂದು ತಿಳಿಸಿದರು. ಮುಖಂಡರಾದ ಗೊಲಗೇರಿ ಲಕ್ಷಪತ್ರ ಹೊಳಿ, ಸಂತೋಷ್ ಬಾಣವಂತ್, ನಾಯೋಡಿ ರವಿ ಇನ್ನೂರ್, ನಾಗಪ್ಪ ಉಪಸ್ಥಿತರಿದ್ದರು. Manjunath Hadapad, N K S T four news bureau, Kalaburagi.
ಗತ್ತರಿಗಿಯಲ್ಲಿ ಒಂದು ಪ್ರಕರಣ ಆಗಿದೆ. ಏನಪ್ಪ ಅಂತಂದರೆ, ಶ್ರೀ ಭಾಗ್ಯವಂತಿ ದೇವಿ ದೇವಸ್ಥಾನ ಏನಿದೆಯಲ್ಲ, ಇದು ಮುಜರಾಯಿ ಇಲಾಖೆ ವ್ಯಾಪ್ತಿಗೆ ಬರ್ತದೆ. ಈ ಮುಜರಾಯಿ ವ್ಯಾಪ್ತಿ ಇಲಾಖೆಯಲ್ಲಿ ಎಂಥ ಸಮಸ್ಯೆ ಇದೆಯಪ್ಪ ಅಂತಂದರೆ, ದೇಶದ ಬಾವುಟ ಹಾರಿಸದೇ ಇರ್ತಕ್ಕಂಥ ವ್ಯವಸ್ಥೆಯನ್ನು ಅಲ್ಲಿರ್ತಕ್ಕಂಥ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ಅಲ್ಲಿರ್ತಕ್ಕಂಥ ಎಸ್ ಡಿ ಎ ಹುದ್ದೆ ಹೊಂದಿರತಕ್ಕಂಥ ಮಂಜುನಾಥ್ ಹಡಪದ್ರವರು ಇಬ್ಬರು ಸೇರಿ ಇಲ್ಲಿವರೆಗೂ ಸುಮಾರು ಎರಡು ಸಾವಿರದ ಒಂಬತ್ತರಿಂದ ಇಲ್ಲಿವರೆಗೂ ಧ್ವಜನೇ ಹಾರಿಸಿಲ್ಲ ಅಂತ ಉಡಾಫಿಯಿಂದ ಮಾತಾಡ್ತಾರೆ. ಹಾಗಾಗಿ ಈ ಮೀಡಿಯಾದ ಮೂಲಕ, ಈ ಮಾಧ್ಯಮದ ಮೂಲಕ ನಾನು ಅವ್ರಿಗೆ ಎಚ್ಚರಿಕೆ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದ್ರೆ, ಇವತ್ತಿನ ದಿನ ತಾವು ಏನಾದರೂ ದೇಶದ್ರೋಹ ಪ್ರಕರಣದಲ್ಲಿ ಏನು ಭಾಗಿಯಾಗಿದ್ದೀರಿ, ನಿಮಗೆ ಖಂಡಿತವಾಗಿಯೂ ಭವಿಷ್ಯದಾಗ ಉಳಿಗಾಲ ಇಲ್ಲ. ಇವತ್ತಿನ ದಿನ ನೀವು ದೇಶದ್ರೋಹ ಮಾಡ್ತಾ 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 ಇವತ್ತಿನ ದಿನ ಎಂಥ ಕೀಳು ಮಟ್ಟಕ್ಕೆ ಇಳಿದು ಬಿಟ್ಟಿದ್ದೀರಿ ಅಂತಂದರೆ, ರಾಷ್ಟ್ರಧ್ವಜ ಹಾರಿಸದೇ ಇರ್ತಕ್ಕಂಥ ವ್ಯವಸ್ಥೆ ತಾವು ಸೃಷ್ಟಿ ಮಾಡ್ತಾ ಇದ್ದೀರಿ. ಎಷ್ಟರ ಮಟ್ಟದ ಸಮಾಜವನ್ನು ಸೃಷ್ಟಿ ಮಾಡ್ತಾ ಇದ್ದೀರಿ ತಾವು. ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು ಮತ್ತು ಮಾನ್ಯ ಕ- ಜಿಲ್ಲಾಧಿಕಾರಿಗಳು ಕಲಬುರಗಿರವರು, ಮಾನ್ಯ ತಹಶೀಲ್ದಾರ್ ಸಾಹೇಬರು, ಮಾನ್ಯ ಎ ಸಿ ಸಾಹೇಬರು ಕೂಡಲೇ ಅವರನ್ನು ಅಮಾನತು ಮಾಡಬೇಕು, ಕ್ರಮ ಕೈಗೊಳ್ಬೇಕಂತೆ, ಕಾನೂನು ಕ್ರಮ ಕೈಗೊಳ್ಬೇಕಂತೆ ಈ ಮಾಧ್ಯಮದ ಮೂಲಕ ನಾನು ಆ, ವಿನಂತಿ ಮಾಡಿಕೊಳ್ತಾ ಇದ್ದೀನಿ ಮತ್ತು ಆಗ್ರಹ ಮಾಡಿಕೊಳ್ತಾ ಇದ್ದೀನಿ.